ಸಮಸ್ಯೆ ಬಗೆಹರಿಸುವಂತೆ ಕನ್ನಡಪರ ಸಂಘಟನೆಗಳಿಂದ ಶ್ರೀನಿವಾಸಪುರ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ದೇಶದಲ್ಲಿ ಅತಿ ಹೆಚ್ಚು ಮಾವು ಬೆಳೆಯುವ ಜಿಲ್ಲೆ ಕೋಲಾರ ಜಿಲ್ಲೆ. ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕಿನ ರೈತರು 60%ಕ್ಕೂ ಹೆಚ್ಚು ರೈತರು ಮಾವು ಬೆಳೆಯುತ್ತಿದ್ದು, ಅತಿ ದೊಡ್ಡ ಮಾರುಕಟ್ಟೆಯೂ ಸಹ ಹೊಂದಿದೆ. ದೇಶ ವಿದೇಶಗಳಿಗೆ ಇಲ್ಲಿಂದಲೇ ಮಾವು ರಫ್ತು ಮಾಡುವಂತಹ ಕಾರಣದಿಂದಾಗಿ ಪ್ರಪಂಚ ಮಾವಿನ ಹಣ್ಣಿನ ನಗರವೆಂದೇ ಪ್ರಖ್ಯಾತಿಯಾಗಿದೆ. ಪ್ರತಿ ವರ್ಷ ಮೇ ತಿಂಗಳಿನಲ್ಲಿ ಮಾವು ಕಟಾವು ಆರಂಭವಾಗುತ್ತೆ. ಮಾವಿನ ಮಂಡಿಗಳು ಸಹ ಆರಂಭವಾಗಿದ್ದು, ಮಂಡಿಗಳ ಬಳಿ ಹಾದು ಹೋಗುವ ಚಿಂತಾಮಣಿ ಬೆಂಗಳೂರು ರಸ್ತೆ ಬದಿಯಲ್ಲಿ ವಾಹನಗಳನ್ನ ಚಾಲಕರು ನಿಲ್ಲಿಸಿ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಮಾಡುತ್ತಿದ್ದಾರೆ. ಮಾವಿನ ಮಂಡಿಗಳಿಗೆ ಇತರೆ ರಾಜ್ಯಗಳಿಂದ ಮಾವಿನ ವಹಿವಾಟಿಗಾಗಿ ವಿವಿಧ ರೀತಿಯ ವಾಹನಗಳು ಆಗಮಿಸಿ ರಸ್ತೆ ಬದಿಯಲ್ಲಿ ಮನಸ್ಸೋ ಇಚ್ಛೆ ನಿಲ್ಲಿಸುವ ಕಾರಣ ಅನೇಕ ಬಾರಿ ಬಹಳಷ್ಟು ಅಪಘಾತಗಳು ಕೂಡ ಸಂಭವಿಸಿ ಪ್ರಾಣಹಾನಿಯಾಗಿದ್ದು, ಈ ಬಾರಿ ಈ ರೀತಿಯ ಯಾವುದೇ ಅಪಘಾತಗಳು ಸಂಭವಿಸದಂತೆ ಹಾಗೂ ಸಾರ್ವಜನಿಕರಿಗೆ ಸಂಚಾರದ ದಟ್ಟಣೆ ಸಮಸ್ಯೆಯಿಂದ ತೊಂದರೆಯಾಗದಂತೆ ಮುಂಜಾಗ್ರತಾ ಕ್ರಮವಾಗಿ ಅಕ್ಕಪಕ್ಕ ರಸ್ತೆಗಳಲ್ಲಿ ಯಾವುದೇ ರೀತಿಯ ವಾಹನಗಳನ್ನು ನಿಲ್ಲಿಸದಂತೆ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಬೇಕು ಅಂತ ಕನ್ನಡಪರ ಸಂಘಟನೆಗಳ ಒಕ್ಕೂಟದಿಂದ ಶ್ರೀನಿವಾಸಪುರ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ನೀಡಲಾಯಿತು. ವರದಿ ರಫಿಯುಲ್ಲಾ, ಎಬಿ ನ್ಯೂಸ್, ಶ್ರೀನಿವಾಸಪುರ.
ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ಕನ್ನಡ ಕನ್ನಡ ಪರ ಹೋರಾಟ.
ಇದೆ. ಅಲ್ಲಿ ಏನು ಮಾಡಬೇಕು ತಾವು? ಒಂದೊಂದು ದಿವಸ ಒಂದೊಂದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡ್ಬೇಕು. ಎಲ್ಲ ಕಡೆ ಇದೆ, ನಮ್ಮೂರು ಯಾಕೆ ನಿರ್ಲಕ್ಷ್ಯ ಮಾಡೋದು? ಎಲ್ಲ ಕಡೆ ಇದ್ದಂಗೆ ನಮ್ಮೂರಲ್ಲಿ ಮಾಡಬೇಕಲ್ಲ, ಸಾರ್ವಜನಿಕರಿಗೆ ಸುಗಮವಾಗಿ ಸಂಚಾರ ಮಾಡೋಕ್ಕೆ ಅನುವು ಮಾಡಿಕೊಡ್ಬೇಕಲ್ಲ ತಾವು. ನೋಡಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಯಥೇಚ್ಛವಾಗಿ.
2-3 ದಿವಸದಲ್ಲಿ ನೀವು ದಯವಿಟ್ಟು ಕ್ರಮ
ಅದ್ರ ಜೊತೆಯಲ್ಲೇ.
ಸರ್, ಇಲ್ಲಿ ಏನಿದ್ದಾರೆ ನೋಡಿ.
ತಗೊಳ್ಳಿ. ವಿಚಾರ ಏನು ಅಂತ ಹೇಳಿದ್ರೆ, ಈಗ ಈ ಮಾವಿನ ಸೊಸೈಟಿಗಳ ವಹಿವಾಟು ನಡೆಯೋದು ಒಂದು 2 ತಿಂಗಳು 3 ತಿಂಗಳು ನಡೆಯುತ್ತೆ. ಆದ್ರೆ ಏನಾಗುತ್ತೆ, ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ತಾಲೂಕು ರೈತರು ಅವಲಂಬಿತವಾಗಿರೋದೇ ಈ ಮಾವಿನಕಾಯಿ ಬೆಳೆ ಮೇಲೆ. ಹಾಗಾಗಿ ಅವ್ರಿಗೂ ಅಷ್ಟೇ ಸೂಕ್ತವಾದ ಸೌಲಭ್ಯನ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಅವರು ಫ್ಯಾಕ್ಟ್ರಿಗಳನ್ನ ಯಥಾತಿಥಿಯಾಗಿ ಆ ಟೌನ್.
ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವು ವಹಿವಾಟು ಏನಿದೆ ನಡ್ಕೊ ಬರ್ತಾ ಇದೆ, ಇತಿಹಾಸ ಸೃಷ್ಟಿಯಾದಾಗಿಂದ ನಡ್ಕೊ ಬರ್ತಾ ಇದೆ. ಆದರೆ ಮಾವು ವಹಿವಾಟು ನಡೆಸೋದಕ್ಕೆ ಏನು ತಾಲೂಕು ಆಡಳಿತ ಮಂಡಳಿ ಇದೆಯೋ ಇದು ಒಂದು ಸಭೆ ನಡೆಸಿ ಎಲ್ಲ ಈ ನಮ್ಮ ಪ್ರಗತಿಪರ ಸಂಘಟನೆಗಳ ಮುಖಂಡರಾಗ್ಬೋದು ಅಥವಾ ರೈತರಾಗ್ಬೋದು, ಮಂಡಿ ಮಾಲೀಕರಾಗ್ಬೋದು, ಇವರೆಲ್ಲ ಕೂಡ ಸಭೆ ಸೇರಿಸಿ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು ಅನ್ನೋದನ್ನ ನೀವು ಈ ಏನು ಆಡಳಿತ ಮಂಡಳಿ ಇದೆಯೋ ತಾಲೂಕು ತಹಶೀಲ್ದಾರ್ ಆಗ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗ್ಬೋದು ಅಥವಾ APMC ಅಧಿಕಾರಿಗಳಾಗ್ಬೋದು, ಯಾರೂ ಕೂಡ ಇದ್ರ ಬಗ್ಗೆ ಒಂದು ಸೂಕ್ತವಾದಂಥ ಒಂದು ಮಾಹಿತಿಯನ್ನು ಕೂಡ ಕೊಡುವಂಥ ವಿಚಾರನ ನೀವು ಮಾಡ್ತಾ ಇಲ್ಲ. ಅದರಿಂದ ಏನು ಚಿಂತಾಮಣಿ ಮತ್ತು ಶ್ರೀನಿವಾಸಪುರ ಮುಖ್ಯ ರಸ್ತೆ ಎಡ ಮತ್ತು ಬಲಭಾಗದಲ್ಲಿ ವಾಹನಗಳು ಏನು ರೈಲ್ವೆ ಟ್ರ್ಯಾಕ್ ಇದೆಯೋ ಆ ರೈಲ್ವೆ ಟ್ರ್ಯಾಕ್ ಇಂದ ಹಿಡಿದು ಕಾಲುವೆ.
ಶಾಲು ಹಾಕ್ಕೊಂಡಿದ್ದೀರಾ ಮತ್ತು ಹಿಂದಕ್ಕೆ.